ಆಮೆ ಮತ್ತು ಹಂಸಗಳು. ಒಮ್ಮೆ ಕೇವಲ ಕುಡಿಯುವ ನೀರಿಲ್ಲದ ಒಂದು ಹಳ್ಳಿಯಲ್ಲಿದ್ದ ಆಮೆ ಮತ್ತು ಎರಡು ಹಂಸಗಳು ಸ್ನೇಹಿತರಾಗಿದ್ದವು. ಆ ಹಳ್ಳಿಯಲ್ಲಿ ನೀರು ಒಣಗಿಬಿಟ್ಟಿತ್ತು. ಹಂಸಗಳು ಹತ್ತಿರದ ಒಂದು ದೊಡ್ಡ ಕೆರೆಯಲ್ಲಿ ವಾಸವಾಗಿದ್ದವು, ಅಲ್ಲಿ ಸಾಕಷ್ಟು ನೀರು ಮತ್ತು ಆಹಾರವಿತ್ತು. ಹಂಸಗಳು ಆಮೆಗೆ ಹೇಳಿದವು, ನೀನು ಈ ಹಳ್ಳಿಯಲ್ಲಿ ಉಳಿದರೆ ಬದುಕಲು ಕಷ್ಟ ಆಗಬಹುದು. ನೀನು ನಮ್ಮ ಜೊತೆ ಬರುತ್ತೀಯಾ? ಆಮೆ ಬಹಳ ಸಂತೋಷಪಟ್ಟಿತು, ಆದರೆ ಅದು ಹೇಗೆ ಹಂಸಗಳ ಜೊತೆ ಹಾರಬಹುದೆಂದು ತಿಳಿಯಲಿಲ್ಲ. ಆಗ ಹಂಸಗಳು ಒಂದು ಯೋಜನೆ ಹಂಚಿಕೊಂಡವು. ನಾವು ಒಬ್ಬೊಬ್ಬ ಕಡೆಗೆ ಹಿಡಿದ ಒಂದು ಕಡ್ಡಿಯನ್ನು ನಿನ್ನೊಡನೆ ಹೊತ್ತುಕೊಂಡು ಹಾರುತ್ತೇವೆ. ನೀನು ಅದರ ಮಧ್ಯದಲ್ಲಿ ಬಾಯಿಂದ ಹಿಡಿದುಕೊಳ್ಳಬೇಕು. ಆದರೆ ಯಾವ ಪರಿಸ್ಥಿತಿಯಲ್ಲೂ ಮಾತನಾಡಬೇಡ. ಇಲ್ಲವಾದರೆ ನೀನು ಬಿದ್ದುಬಿಡುತ್ತೀಯ. ಆಮೆ ಒಪ್ಪಿಕೊಂಡಿತು. ಹಂಸಗಳು ಕಡ್ಡಿಯನ್ನು ಹಿಡಿದು ಹಾರಲಾರಂಭಿಸಿದವು. ಆಮೆ ಮಧ್ಯದಲ್ಲಿ ಬಾಯಿಂದ ಕಡ್ಡಿಯನ್ನು ಹಿಡಿದುಕೊಂಡಿತ್ತು. ಆಕರ್ಷಕ ದೃಶ್ಯವನ್ನು ನೋಡಿ ಗ್ರಾಮಸ್ಥರು ಕೂಗಲು ಶುರು ಮಾಡಿದರು, ವಾಹ್! ಆಮೆ ಹಾರುತ್ತಿದೆ! ಆಮೆಗೆ ಜನರ ಮೆಚ್ಚುಗೆಯನ್ನು ಕೇಳಿ ಸಂತೋಷವಾಯಿತು. ಆದರೆ ಅದು ತನ್ನ ಜ್ಞಾನ ತೋರಿಸಲು ಮಾತನಾಡಲು ಮುಂದಾಯಿತು, ಹೌದು, ಇದು ನನ್ನ. ಆಗ ತಕ್ಷಣವೇ ಆಮೆಯ ಬಾಯಿ ಬಿಟ್ಟಿತು ಮತ್ತು ಅದು ನೆಲಕ್ಕೆ ಬಿದ್ದು ಮೃತವಾಯಿತು. ನೈತಿಕ ಪಾಠ: ಅವಸರದಲ್ಲಿ ಅಥವಾ ಅನಾವಶ್ಯಕವಾಗಿ ಮಾತನಾಡುವುದರಿಂದ ಅಪಾಯವಾಗಬಹುದು.